ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ನೇಪಾಳ ಅಂದರೆ ಯಜ್ಞ ಯಾಗ ನಡೆಯುತ್ತಿದ್ದ ಸೈಲೆಂಟ್ ನಾಡು. ರಾಮನು ಬಂದಿದ್ದ, ರಾವಣನು ಬಂದಿದ್ದ. ಸೀತಾ ಸ್ವಯಂವರ ನಡೆದ ಆಧ್ಯಾತ್ಮಿಕ ನಾಡು. ವಿಶ್ವಾಮಿತ್ರರೇ ರಾಮ ಲಕ್ಷ್ಮಣರ ನಾಡಿಗೆ ಕರೆತಂದರು. ಜನಕರಾಜನ ನೇತೃತ್ವದಲ್ಲಿ ಆಧ್ಯಾತ್ಮಿಕ ಸಮ್ಮೇಳನ ನಡೀತಿತ್ತು. ಬೇರೆ ಬೇರೆ ಪ್ರದೇಶದಿಂದ ಚಿಂತಕರು ಚಿಂತಕರು ಪಾಲ್ಗೊಂಡರೆ ಯಜ್ಞಕ್ಕಾಗಿ ಭೂಮಿ ಸಮತಟ್ಟು ಮಾಡುತ್ತಿದ್ದಾಗ ಸೀತಾಮಾತೆ ಸಿಗ್ತಾಳೆ. ಹಿಂದೆ ಯಜ್ಞಭೂಮಿ ನೇಪಾಳ, ಇಂದು ಅಗ್ನಿಕುಂಡ. ಆದರೆ ಹವಿಸ್ಸು ತುಪ್ಪದ ಬದಲು ಹಿಂಸೆಯೇ ಹವಿಸ್ಸು. ಪಶುಪತಿನಾಥ ಮಂದಿರ ಸೀತಾ ಸ್ವಯಂವರ ಆಧ್ಯಾತ್ಮ ಕೇಂದ್ರ. ಹರಧನಸ್ಸೇ ಬಂದ ನಾಡು, ರಾಮನ ಪ್ರವೇಶ, ವಿಶ್ವಾಮಿತ್ರರ ಮಾರ್ಗದರ್ಶನ ಇವೆಲ್ಲ ಮಹಾಕಾವ್ಯ ನೆನಪು. ಪಶುಪತಿನಾಥ ಕ್ಷೇತ್ರ ಆಧ್ಯಾತ್ಮಿಕ ನೆಲೆ. ಆದರೆ ಅದೇ ನಾಡಲ್ಲಿ ಇಂದು ಅಶಾಂತಿ, ಹೋರಾಟ, ಹತ್ಯೆಗಳ ಪ್ರಕ್ಷುಬ್ಧತೆ. ಧಾರ್ಮಿಕ ಶಾಂತಿ ಕೇಂದ್ರ ನೆಲೆ ಹೀಗೆಲ್ಲ ಬದಲಾಯ್ತಾ? ನೆನಪು ಮಾಡಿಕೊಳ್ಳಿ, ರಾಮ ಮಂದಿರ ಉದ್ಘಾಟನೆ ಸಮಯ ನೇಪಾಳದಿಂದ ಉಡುಗೊರೆ ಬಂದಿತ್ತು. ಅದಕ್ಕೆ ಕಾರಣ ನೇಪಾಳ ಸೀತೆಯ ತವರಾದರೆ ಅಯೋಧ್ಯ ರಾಮನ ತವರು. ಜನ್ಸೆಟ್ ಪವರಿಗೆ ಮೊದಲು ಶ್ರೀಲಂಕಾ, ನಂತರ ಬಾಂಗ್ಲಾ, ಈಗ ನೇಪಾಳ ಸರದಿ. ನೇಪಾಳದಲ್ಲಿ 26 ಸೋಷಿಯಲ್ ಮೀಡಿಯಾ ಬ್ಯಾನು ಸರ್ಕಾರ ಬೀಳಿಸಿದರೆ ಅದಕ್ಕಾಗಿ ದೇಶ ಸಾಕಷ್ಟು ಕಳೆದುಕೊಳ್ಳಬೇಕಾಯಿತು. ಡಿಜಿಟಲ್ ಯುಗದಲ್ಲಿ ಬೆಳೆದ ಯುವಕರು ಭ್ರಷ್ಟಾಚಾರ, ನಿರಂಕುಶ ಪ್ರಭುತ್ವ ವಿರುದ್ಧ ಸಿಡಿದೆದ್ದಿದ್ದು ಸರ್ಕಾರ ಉರುಳಿಸಿದ್ದಾರೆ. ದಕ್ಷಿಣ ಏಷ್ಯಾದಲ್ಲಿ ಯುವಶಕ್ತಿ ರಾಜಕೀಯ ಬದಲಾವಣೆಗೆ ಹಿಡಿದ ಹಿಂಸೆ ದಾರಿ ಅದೆಷ್ಟು ಸರಿಯೋ ತೀರ್ಮಾನ ನಿಮಗೆ ಬಿಟ್ಬಿಡ್ತೀನಿ. ನೇಪಾಳ ಹತ್ತಿದ ಊರಿಗೆ ರಾಜೀನಾಮೆ ನೀಡಿದ KP Sharma Oli ಪರಾರಿ. ಮಾಜಿ ಪ್ರಧಾನಿ ಪತ್ನಿ ಸುಟ್ಟು ಹಾಕಿದ ಪ್ರತಿಭಟನಾಕಾರರು ಸಚಿವ ಶಾಸಕರ ಅಟ್ಟಾಡಿಸಿ ಪಡೆದಿದ್ದಾರೆ. ಸಂಸತ್ತಿಗೆ ಬೆಂಕಿ ಹಚ್ಚಿದ್ದಾರೆ. ರಾಷ್ಟ್ರಾಧ್ಯಕ್ಷರ ಮನೆಗೂ ಬೆಂಕಿ ಇಟ್ಟಿದ್ದಾರೆ. ಜನಪ್ರತಿನಿಧಿಗಳ ಖಾಸಗಿ ಮನೆ ಸುಟ್ಟು ಕರಕಲಾಗಿದೆ. ನೇಪಾಳ, ಬಾಂಗ್ಲಾದೇಶ ಮತ್ತು ಶ್ರೀಲಂಕಾದಲ್ಲಿ ನಡೆದ ರಾಜಕೀಯ ಕ್ರಾಂತಿ ಒಂದು ಸಾಮಾನ್ಯ ಎಳೆ ಇದರಲ್ಲೂ ಇದೆ. ಇದು ಜನ್ಜೆಟ್ ಹೊಸ ತಲೆಮಾರಿನ ಯುವಕರ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆ. ನೇಪಾಳ ಪ್ರತಿಭಟನೆಗೆ ಕಾರಣ ಏನು? ನೇಪಾಳ ಪ್ರಕ್ಷುಬ್ಧತೆಗೆ ಭಾರತಕ್ಕೇಕೆ ಆತಂಕ? ನೇಪಾಳ ಇತಿಹಾಸ, ಇಲ್ಲಿನ ಜನಜೀವನ, ನಂಬಿಕೆ, ಮಾಹಿತಿ ಇಲ್ಲಿದ್ದು ಏನು ನೋಡಿಕೊಂಡು ಬರೋಣ ಬನ್ನಿ.
ಗೆಳೆಯರೇ, ಕ್ಷಿಪ್ರಕ್ರಾಂತಿ ಡೀಟೇಲ್ ಕೊಡುವ ಮುನ್ನ ನೇಪಾಳ ಹಿಸ್ಟ್ರಿ ಕುರಿತು ಚಿಕ್ಕ ಡೀಟೇಲ್ಸ್ ಕೊಟ್ಬಿಡ್ತೀನಿ. ನೇಪಾಳ ಅಂದರೆ ಹಿಮಾಲಯ ಪರ್ವತ ಶ್ರೇಣಿ. ಇಲ್ಲಿ ಭೂಪಟಲದ ಘರ್ಷಣೆ ಅಂದರೆ ಟೆಕ್ಟೋನಿಕ್ ಪ್ಲೇಟ್, ಇಂಡಿಯನ್ ಪ್ಲೇಟ್ ಮತ್ತು ಯುರೇಷಿಯನ್ ಪ್ಲೇಟ್ ದೂಡುವಿಕೆ ನಡೆಯುತ್ತೆ. ಹಿಮಾಲಯ ಹೈಟಿಗೆ ಇದೇ ಕಾರಣ ಎನ್ನಲಾಗುತ್ತೆ. ಇದರ ಪರಿಣಾಮ ನೇಪಾಳ ವಿಶ್ವದ ಅತ್ಯಂತ ಭೂಕಂಪನ ಪ್ರದೇಶಗಳಲ್ಲಿ ಒಂದು. 2015ರಲ್ಲಿ ನಡೆದ ಗೋರ್ಖಾ ಭೂಕಂಪ 7.8 ರಿಕ್ಟರ್ ಮಾಪನದಲ್ಲಿ ತೋರಿಸಿದರೆ ತುಂಬಲಾರದ ನಷ್ಟ ಆಗಿತ್ತು. ಲಕ್ಷಾಂತರ ಜನರ ಮೇಲೆ ನೇರ ಪರಿಣಾಮ ಬೀರಿತ್ತು. ನೇಪಾಳದ ಪ್ರಮುಖ ರಫ್ತು ಬಟ್ಟೆ ಅಂದರೆ ರೆಡಿಮೇಡ್ ಗಾರ್ಮೆಂಟ್, ಕಾಲು ಜೊತೆ, ಕಾರ್ಪೆಟ್, ಪಾಶ್ಮೀನಾ, ಉಣ್ಣೆಯ ವಸ್ತ್ರ, ಕಾಫಿ, ಚಹಾ, ಮಸಾಲೆ, ಹ್ಯಾಂಡಿಕ್ರಾಫ್ಟ್ ವಸ್ತು, ವಿದ್ಯುತ್ ರಫ್ತು. ಆಮದು ಎಲ್ಲ ಅಂದರೆ ನೇಪಾಳ ಬಹುತೇಕ ಆರ್ಥಿಕ ಅವಲಂಬನೆ ಆಮದು ಮೇಲೆ ಇದೆ. ಪೆಟ್ರೋಲಿಯಂ ಉತ್ಪನ್ನ, ಯಂತ್ರೋಪಕರಣ, ವಾಹನ, ಎಲೆಕ್ಟ್ರಾನಿಕ್ಸ್, ಚಿನ್ನ, ಬೆಳ್ಳಿ, ಔಷಧಿ, ಕೈಗಾರಿಕಾ ಕಚ್ಚಾ ವಸ್ತು. ನೇಪಾಳದ ಆರ್ಥಿಕತೆ ಮುಖ್ಯವಾಗಿ ಕೃಷಿ ಆಧಾರಿತ. ಸುಮಾರು 65%ರಷ್ಟು ಜನ ಕೃಷಿ ಅವಲಂಬಿತ. ಅಕ್ಕಿ ಮುಖ್ಯ ಆಹಾರ ಧಾನ್ಯ. ಜನರ ಪ್ರಮುಖ ಆಹಾರ ಮೆಕ್ಕೆಜೋಳ, ಗೋಧಿ, ಮಸೂರ, ಬೀನ್ಸ್, ಕಾಳು, ಕಾಫಿ, ಚಹಾ. ವಾಣಿಜ್ಯ ಬೆಳೆ ಸೇಬು, ಕಿತ್ತಳೆ, ಬಾಳೆಹಣ್ಣು ಬೆಳೆಯುತ್ತಾರೆ. ಹಿಮಾಲಯ ಪಾದದ ಬಳಿ ಸಣ್ಣದಾದರೂ ಪ್ರಾಬಲ್ಯದಿಂದ ಕೂಡಿದ ರಾಷ್ಟ್ರ ನೇಪಾಳ. ಪ್ರವಾಸಿಗರಿಗೆ ಎವರೆಸ್ಟ್, ಬುದ್ಧನ ಜನ್ಮಸ್ಥಳ ಲುಂಬಿನಿ ಟ್ರೆಕ್ಕಿಂಗ್. ಭೌಗೋಳಿಕ ವಿಸ್ತೀರ್ಣ 1.47 ಲಕ್ಷ ಚದುರ ಕಿಲೋಮೀಟರ್. ಜನಸಂಖ್ಯೆ ಸುಮಾರು 3 ಕೋಟಿ. 80% ಹಿಂದೂ ಧರ್ಮ ಅನುಯಾಯಿಗಳು, ಬೌದ್ಧ 10ರಿಂದ 12%, ಇಸ್ಲಾಂ, ಕ್ರಿಶ್ಚಿಯನ್ ಅಲ್ಪಸಂಖ್ಯಾತರು. ನೇಪಾಳಿ ಅಧಿಕೃತ ಭಾಷೆ, 120ಕ್ಕೂ ಹೆಚ್ಚು ಭಾಷೆಗಳ ಬಳಕೆ. ಆರ್ಥಿಕ ಶಕ್ತಿ GDP $50 million. ವಿದೇಶದಿಂದ ಬರುವ ಹಣವೇ ಆಧಾರ. ಇತ್ತೀಚಿನ ಪ್ರತಿಭಟನೆ ನೇಪಾಳದಲ್ಲಿ ಅತಿದೊಡ್ಡ ರಾಜಕೀಯ ಸಿಡಿಲು. ಸರ್ಕಾರದ ನಿರ್ಧಾರ, ನಿರುದ್ಯೋಗ, ದರ ಏರಿಕೆ ಹಾಗೂ ಚೀನಾ ಭಾರತ ನಡುವಿನ ಸಮತೋಲನ ಗೊಂದಲವೇ ಜನರ ಅಸಮಾಧಾನದ ಮೂಲ. ಚೀನಾ ಪ್ರೇಮಿ KP Sharma Oli ವಿರುದ್ಧ ತೀವ್ರ ವಿರೋಧ, ಪ್ರತಿಭಟನೆಗಳು, ಬಲಿಯಾದವರ ಕುಟುಂಬದ ಕಣ್ಣೀರು ಈಗ ರಾಷ್ಟ್ರದ ರಾಜಕೀಯ ಭವಿಷ್ಯವನ್ನೇ ಪ್ರಶ್ನಿಸುತ್ತಿದೆ. ಸಣ್ಣದಾದರೂ ಸೂಕ್ಷ್ಮ ರಾಷ್ಟ್ರ ನೇಪಾಳದಲ್ಲಿ ನಡೆಯುತ್ತಿರುವ ಕದನ ಕೇವಲ ಅವರಿಗಲ್ಲ, ಭಾರತ ಮತ್ತು ಚೀನಾ ಸೇರಿದಂತೆ ಸಂಪೂರ್ಣ ದಕ್ಷಿಣ ಏಷ್ಯಾಕ್ಕೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಮುಂದೆ ಏನಾಗಲಿದೆ? ಜನರ ಧ್ವನಿ ಗೆಲ್ಲುತ್ತದೆಯೋ ರಾಜಕೀಯ ಬಲವು? ಸಮಯವೇ ಉತ್ತರ ಕೊಡಬೇಕು.
1950-51 ಚೀನಾ ಟಿಬೆಟ್ ಅಳವಡಿಕೆ ನಂತರ ನೇಪಾಳ ಚೀನಾ ಜೊತೆಗೆ ನೇರ ಸೀಮಾಜ್ಞೆ ಹೊಂದಿದೆ. ಚೀನಾ ಭಾರತ ಹಿಂಭಾಗದಲ್ಲಿ ನೇಪಾಳ ಪ್ರಾದೇಶಿಕ ಬಫರ್ ರಾಷ್ಟ್ರವಾಗಿ ಉಳಿದಿದೆ. ರಾಜಕೀಯ ಹಾಗೂ ಆರ್ಥಿಕ ದೃಷ್ಟಿಕೋನದಲ್ಲಿ ನೋಡೋದಾದರೆ ನೇಪಾಳ ಭಾರತದ ವಿರುದ್ಧ ಚೀನಾ ಅಪ್ಪಿಕೊಂಡಿತ್ತು. ಇದಕ್ಕೆ ಕಮ್ಯುನಿಸ್ಟ್ ಕಾರಣ ಎನ್ನಲಾಗುತ್ತೆ. ಚೀನಾ ಭಾರತ ನಡುವಿನ ಬಲಘಾತ ನೇಪಾಳದ ಬಾಹ್ಯ ವೈವಿಧ್ಯಕ್ಕೆ ನೇರ ಪರಿಣಾಮ ಬೀರುತ್ತೆ. ಉದಾಹರಣೆಗೆ ಹೇಳೋದಾದರೆ, ಭೂಗೌತಾಂತ್ರಿಕ ನೀತಿ ಭಾರತದ ಒತ್ತಡವೇ ನೇಪಾಳ ಚೀನಾ ಕಡೆಗೆ ತಿರುಗಿಸಿತು ಎಂಬ ವಿಶ್ಲೇಷಣೆಯೂ ಕೇಳಿಬರುತ್ತೆ. ಸೋನಿಯಾ ಗಾಂಧಿ ಪಶುಪತಿನಾಥ ಮಂದಿರ ಒಳಗೆ ಪ್ರವೇಶ ನಿರಾಕರಣೆ ನಂತರ ರಾಜೀವ್ ಗಾಂಧಿ ನೇಪಾಳ ಶತ್ರು ರಾಷ್ಟ್ರದಂತೆ ನೋಡಿದ್ದು ಕಾರಣ ಎನ್ನಲಾಗುತ್ತೆ. ನೇಪಾಳದಲ್ಲಿ ಫೇಸ್ಬುಕ್ ಬಳಕೆದಾರರ ಸಂಖ್ಯೆ 1.3 ಕೋಟಿ ಇದ್ದು, ಇನ್ಸ್ಟಾಗ್ರಾಮ್ 36 ಲಕ್ಷ. ಹಲವರು ತಮ್ಮ ವ್ಯವಹಾರಗಳಿಗಾಗಿ ಸಾಮಾಜಿಕ ಮಾಧ್ಯಮ ಬಳಸುತ್ತಾರೆ. ಹಾಗಾಗಿ ನೇಪಾಳ ಸಂಸತ್ತಿನ ಬಳಿ ಪ್ರತಿಭಟನಾಕಾರರು ಪೊಲೀಸರೊಂದಿಗೆ ಘರ್ಷಣೆಗಿಳಿತಾರೆ. ಭದ್ರತಾ ಪಡೆ ಗುಂಡು ಹಾರಿಸಿದಾಗ ಮೂವರು ಪ್ರತಿಭಟನಾಕಾರರು ಸ್ಥಳದಲ್ಲಿ ಮೃತಪಟ್ಟರೆ 80ಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ನೇಪಾಳದ ಮಾಜಿ ಪ್ರಧಾನಿ ಪುಷ್ಪ ಕಮಲ್ ದಹಾಲ್ ಆಲಿಯಾಸ್ ಪ್ರಚಂಡ ಅವರ ಮನೆ ಮೇಲೆ ಪ್ರತಿಭಟನಾಕಾರರು ಕಲ್ಲು ತೂರಾಟ ನಡೆಸಿದ್ದಾರೆ, ಬೆಂಕಿಯ ಉಂಡೆ ಎಸೆದಿದ್ದಾರೆ. ರಾಜಧಾನಿ ಕಠ್ಮಂಡುವಿನಲ್ಲಿ ಕರ್ಫ್ಯೂ ವಿಧಿಸಲಾಗಿದೆ. ನೇಪಾಳಿ ಮಾಧ್ಯಮಗಳ ಪ್ರಕಾರ ಕೃಷಿ ಮತ್ತು ಜಾನುವಾರು ಅಭಿವೃದ್ಧಿ ಸಚಿವ ರಾಮನಾಥ್ ಅಧಿಕಾರಿ ರಾಜೀನಾಮೆ ನೀಡಿದ್ದಾರೆ. ಪ್ರತಿಭಟನಾಕಾರರು ಪ್ರಧಾನಿ ಓಲೆ ರಾಜೀನಾಮೆಗೆ ಒತ್ತಾಯಿಸಿ ಘೋಷಣೆ ಕೂಗುತ್ತಿದ್ದು, ಓಲೆ ರಾಜೀನಾಮೆ ನೀಡಿ ದುಬೈಗೆ ಹಾರಿದ್ದಾರೆ ಎನ್ನಲಾಗುತ್ತೆ. ಕೆಲ ಸಚಿವರು ಹೆಲಿಕಾಪ್ಟರ್ ಮೂಲಕ ದೇಶ ತೊರೆದಿದ್ದಾರೆ. ಘಟನೆ ನಂತರ ನೇಪಾಳ ಸರ್ಕಾರ ಸೋಷಿಯಲ್ ಮೀಡಿಯಾ ಮೇಲಿನ ಬ್ಯಾನ್ ಹಿಂಪಡೆದರೆ, ಆದರೂ ಪ್ರತಿಭಟನೆ ನಿಂತಿಲ್ಲ. ಇಡೀ ಪ್ರತಿಭಟನೆ ನೇತೃತ್ವ ವಹಿಸಿದ ಸೂಡಾನ್ ಗುರು ಯುವ ಸಮುದಾಯ ಒಳಗೊಂಡ ಹಮಿ ನೇಪಾಳ್ NGO ಅಧ್ಯಕ್ಷ. ಯಾರು ಈ ಜೆನ್ ಝೆಡ್ ಅಂದರೆ 1997 ಮತ್ತು 2012ರ ನಡುವೆ ಜನಿಸಿದವರು ಜೆನ್ ಝೆಡ್ ಅಥವಾ ಜನರೇಷನ್ ಝೆಡ್ ಎನ್ನಲಾಗುತ್ತೆ. ಇವರು ಡಿಜಿಟಲ್ ನೇಟಿವ್ಸ್ ಎಂದು ಗುರುತಿಸಲಾಗುತ್ತೆ. ಕಾರಣ, ಇವರ ಬುದ್ಧಿ ಬೆಳೆದಿನಿಂದ ಡಿಜಿಟಲ್ ತಂತ್ರಜ್ಞಾನ ಮತ್ತು ಅಂತರ್ಜಾಲದ ಜಗತ್ತಿನಲ್ಲಿ ಬೆಳೆದವರು. ಇದೇ ಹುಡುಗರು ಪ್ರತಿಭಟನೆಗೆ ಹೊತ್ತಿ ಉರಿಯುತ್ತಿದ್ದ ಹಿಂದೂ ರಾಷ್ಟ್ರ ರಣರಂಗ ನೇಪಾಳ, ಶೂಟೌಟ್ ಸೈಟ್ ಆರ್ಡರ್, ಬೀದಿ ಹೆಣವಾದ ಯುವಕರು. ಜೆನ್ ಝೆಡ್ ಯುವಕರಿಗೆ ಸ್ಮಾರ್ಟ್ಫೋನ್ ಮತ್ತು ಸೋಷಿಯಲ್ ಮೀಡಿಯಾ ಬದುಕಿನ ಅವಿಭಾಜ್ಯ ಅಂಗ. ಅರಕ್ಷಣ ಇಂಟರ್ನೆಟ್ ಡೌನ್ ಆದರೆ ಆಕಾಶವೇ ತಲೆ ಮೇಲೆ ಬಿದ್ದೋರಂತೆ ಆಡೋದಷ್ಟೇ ಅಲ್ಲ, ಊಟ ಸಿಗದಿದ್ದರೂ ಚಿಂತೆ ಇಲ್ಲ, ನೆಟ್ಟು ಸಿಗದಿದ್ದರೆ ಸಹಿಸೋದಿಲ್ಲ. ಇನ್ನು ಸರ್ಕಾರ ಸೋಷಿಯಲ್ ಮೀಡಿಯಾ ಬಂದ್ ಮಾಡಿದರೆ ಸುಮ್ಮನೆ ಇರ್ತಾರ? ಸೋಷಿಯಲ್ ಮೀಡಿಯಾ ಇವರಿಗೆ ಜಗತ್ತಿನ ವಿದ್ಯಮಾನ ಮಾಹಿತಿ ಕೇಂದ್ರ. ಆದರೆ ಒಂದಿಷ್ಟು ಮಾಹಿತಿ ಸ್ಫೋಟ, ಮಾನಸಿಕ ಒತ್ತಡ ಮತ್ತು ಕಡಿಮೆ ಗಮನ ಹೊಂದಿರುತ್ತಾರೆ. ಅದೇ ಕೋವಿಡ್ ಬಂತಲ್ಲ, ಆ ಅವಧಿಯಲ್ಲಿ ಹದಿಹರೆಯದಲ್ಲಿದ್ದ ಯುವಕ ಯುವತಿಯರ ಮೇಲೆ ಕೋವಿಡ್ ಬಿಕ್ಕಟ್ಟು ಜಗತ್ತನ್ನು ನೋಡುವ ದೃಷ್ಟಿಯ ಮೇಲೆಯೇ ಆಳವಾದ ಪ್ರಭಾವ ಬೀರಿದೆ ಎಂದು ಹೇಳಲಾಗುತ್ತೆ.
ಈ ಜೆನ್ಝೆಡ್ಗಳಿಗೆ ಒಂದು ಸಾಮಾನ್ಯ ಗುಣ ಅಂದರೆ ಸಾಂಪ್ರದಾಯಿಕ ಸಂಸ್ಥೆಗಳ ಮೇಲೆ ಇವರಿಗೆ ನಂಬಿಕೆ ಕಡಿಮೆ. ಹೀಗಾಗಿ ತಮ್ಮ ಹಕ್ಕುಗಳಿಗಾಗಿ ಹೋರಾಡಲು ಹೊಸ ಮಾರ್ಗ ಕಂಡುಕೊಳ್ತಾರೆ. ಸಾಮಾಜಿಕ ಜಾಲತಾಣಗಳಲ್ಲೇ ಮುಳುಗೇಳುವ ಜೆನ್ಝೆಡ್ ನೇಪಾಳದ ಕೆಪಿ ಶರ್ಮಾ ಓಲಿ ಸರ್ಕಾರ ತೆಗೆದುಕೊಂಡ ಒಂದು ನಿರ್ಧಾರ ಆಕ್ರೋಶದ ಕಟ್ಟೆ ಒಡೆಯಲು ಕಾರಣ. ಫೇಸ್ಬುಕ್, ಎಕ್ಸ್, ಇನ್ಸ್ಟಾಗ್ರಾಮ್ನಂಥ ಸಾಮಾಜಿಕ ಜಾಲತಾಣ ನಿಷೇಧಿಸಲು ನಿರ್ಧರಿಸಿದ್ದೇ ಪ್ರತಿಭಟನೆ ಕಿಡಿ ಹೊತ್ತಲು ಕಾರಣ. ಜಾಲತಾಣಗಳು ಸರ್ಕಾರದ ನೋಂದಣಿ ಮಾಡಿಕೊಳ್ಳಲಿಲ್ಲ ಎಂಬ ಕಾರಣ ನೀಡಿ ನಿಷೇಧ ಹೇರಲಾಯಿತಾದರೂ ಪ್ರತಿಭಟನಾಕಾರರ ಪ್ರಕಾರ ರಾಜಕಾರಣಿಗಳ ಮಕ್ಕಳ ಪ್ರಭಾವ ಬಳಸಿ ನಡೆಸುತ್ತಿದ್ದ ಐಷಾರಾಮಿ ಜೀವನ ಮತ್ತು ಸ್ವಜನ ಪಕ್ಷಪಾತ ಮುಚ್ಚಿ ಹಾಕುವುದೇ ಸರ್ಕಾರದ ನಿಷೇಧ ಉದ್ದೇಶವಾಗಿತ್ತು. ಇದನ್ನೇ ಇಟ್ಕೊಂಡು ನೆಪೋ ಕಿಡ್ಸ್ ಹ್ಯಾಶ್ ಟ್ಯಾಗ್ ಬಳಸಿ ಯುವ ಜನರು ತಿರುಗಿ ಬಿದ್ದಿದ್ದಾರೆ. ಸಣ್ಣದಾಗಿ ಆರಂಭವಾದ ಚಳುವಳಿ ಕೆಲವೇ ದಿನಗಳಲ್ಲಿ ದೇಶವ್ಯಾಪಿ ಭ್ರಷ್ಟಾಚಾರ ವಿರೋಧಿ ಆಂದೋಲನವಾಗಿ ಬೆಳೆಯಿತು. ಸರ್ಕಾರದ ದಬ್ಬಾಳಿಕೆಗೆ 23 ಪ್ರತಿಭಟನಾಕಾರರು ಬಲಿಯಾದ ನಂತರ ಸಾಮಾಜಿಕ ಜಾಲತಾಣಗಳ ಮೇಲಿನ ನಿಷೇಧ ಹಿಂಪಡೆದ ನಂತರ ತಣ್ಣಗಾಗುತ್ತೆ ಎಂದು ಭಾವಿಸಿದ್ದರು. ಆದರೆ ಇನ್ನೂ ಬೂದಿ ಮುಚ್ಚಿದ ಕೆಂಡ. ಆದರೆ ಹೋರಾಟ ಮತ್ತಷ್ಟು ತೀವ್ರಗೊಂಡಿದೆ. ಶಾಲಾ ಸಮವಸ್ತ್ರದಲ್ಲಿದ್ದ ವಿದ್ಯಾರ್ಥಿಗಳು ಬೀದಿಗಿಳಿದಿದ್ದಾರೆ. ಪ್ರತಿಭಟನೆ ಇನ್ನಷ್ಟು ಉಗ್ರ ಸ್ವರೂಪ ಪಡೆದುಕೊಂಡಿತ್ತು. ಎಷ್ಟರ ಮಟ್ಟಿಗೆ ಎಂದರೆ ಪ್ರಧಾನಿ, ರಾಷ್ಟ್ರಪತಿಗಳ ಮನೆಗೆ ಬೆಂಕಿ ಹಚ್ಚಲಾಯಿತು. ಹಣಕಾಸು ಸಚಿವರ ಬೀದಿ ಬೀದಿಗಳಲ್ಲಿ ಅಟ್ಟಾಡಿಸಿಕೊಂಡು ಹೊಡೆಯಲಾಯಿತು. ಕೊನೆಗೀಗ ಬೇರೆ ದಾರಿ ಕಾಣದೆ ಶ್ರೀಲಂಕಾ, ಬಾಂಗ್ಲಾದಲ್ಲಿ ಆದಂತೆ ಸಚಿವರು, ಪ್ರಧಾನಿ ಆದಿಯಾಗಿ ಸರ್ಕಾರದ ಎಲ್ಲರೂ ರಾಜೀನಾಮೆ ಬಿಸಾಕಿದ್ದಾರೆ. ಸಾಮಾನ್ಯವಾಗಿ ಜೆನ್ಝೆಡ್ ಯುವಕರು ಹಠಮಾರಿಗಳು, ತಮ್ಮ ನಿಲುವಿಗೆ ಬದ್ಧರಾಗಿರುವುದೆಂದೇ ಹೇಳಲಾಗುತ್ತೆ. ಅವರ ಅದೇ ಗುಣ ಪ್ರತಿಭಟನೆಯಲ್ಲಿ ದೊಡ್ಡ ಶಕ್ತಿಯಾಗಿ ಮಾರ್ಪಟ್ಟಿತ್ತು. ಯುವ ಪಡೆಗೆ ಸಾಂಪ್ರದಾಯಿಕ ರಾಜಕೀಯ ಪಕ್ಷದ ಮೇಲೆ ನಂಬಿಕೆ ಕಡಿಮೆ. ಹೀಗಾಗಿ ಎಲ್ಲ ದೇಶಗಳಲ್ಲೂ ತಮ್ಮ ಹೋರಾಟದಲ್ಲಿ ಯಾವುದೇ ಪಕ್ಷ ಸೇರಿಕೊಳ್ಳದೆ ತಮ್ಮ ಉದ್ದೇಶ ಬೇರೆಯವರಿಂದ ಹೈಜಾಕ್ ಆಗದಂತೆ ನೋಡಿಕೊಂಡಿದ್ದಾರೆ. ನೇಪಾಳದಲ್ಲಿ ಪ್ರತಿಭಟನಾಕಾರರು ಸರ್ಕಾರದೊಂದಿಗೆ ಯಾವುದೇ ಮಾತುಕತೆಗೆ ಒಪ್ಪದೆ ಸರ್ಕಾರ ತೊಗಲಬೇಕು ಎಂಬ ಬೇಡಿಕೆಗೆ ಅಂಟಿಕೊಂಡಿದ್ದು ಅವರ ದೃಢ ನಿಲುವಿಗೆ ಸಾಕ್ಷಿ. ಇತ್ತೀಚೆಗೆ ಬಾಂಗ್ಲಾದೇಶ ಮತ್ತು ಶ್ರೀಲಂಕಾದಲ್ಲೂ ಇದೇ ರೀತಿಯ ಬೃಹತ್ ಯುವಜನರ ಹೋರಾಟ ನಡೆದಿತ್ತು. ಅಲ್ಲೂ ಕೂಡ ಲಕ್ಷಾಂತರ ಜೆನ್ಝೆಡ್ ಕಾರ್ಯಕರ್ತರು ಬೀದಿಗಿಳಿದಿದ್ದರು. ಬಾಂಗ್ಲಾದೇಶದಲ್ಲಿ ಪ್ರತಿಭಟನೆ ಬಿಸಿಗೆ ಪ್ರಧಾನಿ ಶೇಖ್ ಹಸೀನಾ ದೇಶವನ್ನು ತೊರೆದು ಭಾರತಕ್ಕೆ ಓಡಿ ಬಂದರು. ಬಾಂಗ್ಲಾ ಹಿಂಸೆ ಹಿಂದೆ ಸೈನ್ಯ, ಮತಾಂಧ ಶಕ್ತಿ ಬಂತು. ನೋಬೆಲ್ ಚಾಚಾ ಪಟ್ಟಕ್ಕೆ ಬಂದು ಈಗ ಅವರ ಇಳಿಸುವ ಪ್ರಯತ್ನ. ಹೋರಾಟದ ಹೆಸರಲ್ಲಿ ಹಿಂದೂಗಳ ಟಾರ್ಗೆಟ್ ಮಾಡಲಾಯಿತು. ಕೊಲೆ, ಸುಲಿಗೆ, ಅತ್ಯಾಚಾರ ಹಿಂದೂ ಸಮಾಜ ಎದುರಿಸಬೇಕಾಯಿತು. ಇನ್ನು ಶ್ರೀಲಂಕಾದಲ್ಲಿ ರಾಜಪಕ್ಷೆ ಸಿಂಗಾಪುರಕ್ಕೆ ಓಡಿ ಹೋಗಿದ್ದರು. ಈಗ ಹೀಗೆ ಯುವ ಜನರು ಅಂದಿನ ಸರ್ಕಾರ ಮನೆಗೆ ಕಳಿಸಿದರು.
ದಕ್ಷಿಣ ಏಷ್ಯಾದಲ್ಲಿ ಯುವಶಕ್ತಿ ರಾಜಕೀಯ ಬದಲಾವಣೆಯ ಪ್ರಬಲ ಅಸ್ತ್ರವಾಗ್ತಿರೋದು ಉತ್ತಮ ಬೆಳವಣಿಗೆಯೋ ಅಥವಾ ವಿಷವಾಗುತ್ತೋ ಕಾಲವೇ ನಿರ್ಧರಿಸಬೇಕು. ತಮ್ಮ ಕಡೆಗಣಿಸಿದರೆ ಅಥವಾ ತಮ್ಮ ಭವಿಷ್ಯದ ಮೇಲೆ ಪರಿಣಾಮ ಬೀರುವ ನಿರ್ಧಾರ ಹೇರಿದರೆ ಈ ಡಿಜಿಟಲ್ ಯುಗದ ಯುವಜನತೆ ಸುಮ್ಮನಿರೋದಿಲ್ಲ ಎಂದು ಯುವಕರು ನೀಡಿರುವ ಸ್ಪಷ್ಟ ಸಂದೇಶ. ಇದನ್ನು ನೇಪಾಳದ ಘಟನೆಯು ಮತ್ತೊಮ್ಮೆ ಸಾಬೀತುಪಡಿಸಿದೆ. ನೇಪಾಳದಲ್ಲಾದರೆ ಭಾರತಕ್ಕೆ ಆತಂಕ ಏಕೆ? ವಿದೇಶದಲ್ಲಿ ಕೂತು ರಾಹುಲ್ ಗಾಂಧಿ ದೇಶದಲ್ಲಿ ಸೀಮೆ ಎಣ್ಣೆ ಸುರಿದಾಗಿದೆ, ಬೆಂಕಿ ಕಡ್ಡಿ ಕೀರೋದು ಬಾಕಿ ಎಂದರು. ಅಮೆರಿಕದಲ್ಲಿ ಭಾರತ ವಿರೋಧಿಗಳ ಭೇಟಿ ಮಾಡಿದರು. ಭಾರತ್ ಜೋಡೋ ಯಾತ್ರೆಯಲ್ಲಿ ದೇಶ ವಿರೋಧಿಗಳ ಜೊತೆ ಹೆಜ್ಜೆ ಹಾಕಿದರು. ವಿದೇಶಿ ಮಾಧ್ಯಮ SIR, operation Sindoor, Ambani, Adani ಇಟ್ಕೊಂಡು ಸಂಸತ್ ಅಧಿವೇಶನ ನಡೆದಂತೆ ನೋಡಿಕೊಂಡರು. ಇನ್ನು ಸ್ವಾಯತ್ತ ಸಂಸ್ಥೆಗಳ ಮೇಲೆ ನಿರಂತರ ಆರೋಪ ಮಾಡಿ ಅಪನಂಬಿಕೆ ಬರುವಂತೆ ಮಾಡಿದರೆ ಬಾಂಗ್ಲಾದಲ್ಲಿ ನಡೆದಂತೆ ಭಾರತದಲ್ಲೂ ನಡೆಯುತ್ತೆ ಅಂತ ಪ್ರಬುದ್ಧಿ ಒಬ್ಬ ಹೇಳಿಕೆ ಕೊಟ್ಟ. ಈ ಬೆಳವಣಿಗೆ ಆತಂಕ ತರದೇ ಇರುತ್ತಾ? CIA, ರೈತ ಹೋರಾಟ, ಧರ್ಮಸ್ಥಳದ ಬುರುಡೆ ನಮ್ಮ ಕಣ್ಣ ಮುಂದೆ ಬರಲ್ವ? ಆದರೆ ಭಾರತದಲ್ಲಿ ದೊಡ್ಡ ಸೈನ್ಯದಿದೆ, ದೇಶ ಪ್ರೀತಿಸೋರು ಇದ್ದಾರೆ. ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.